ಇಪ್ಪತ್ನಾಲ್ಕನೇ ವಾರ್ಡ್ಗೆ ಹದಿನಾಲ್ಕು ಕೋಟಿ ಅನುದಾನ. ಚಿಕ್ಕಬಳ್ಳಾಪುರ ನಗರದ ಇಪ್ಪತ್ನಾಲ್ಕನೇ ವಾರ್ಡ್ಗೆ ಬೆಳ್ಳಂಬೆಳಗ್ಗೆ ನಗರಸಭೆ ಅಧಿಕಾರಿಗಳೊಟ್ಟಿಗೆ ಭೇಟಿ ಕೊಟ್ಟು ಗಮನ ಸೆಳೆದರಲ್ಲದೆ ಈ ಭಾಗದಲ್ಲಿ ಮನೆ ಮನೆಗೂ ತೆರಳಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಇಪ್ಪತ್ನಾಲ್ಕನೇ ವಾರ್ಡಿನಲ್ಲಿ ನಿವಾಸಿಗಳು ತಾವು ಎದುರಿಸುತ್ತಿರುವ ರಸ್ತೆ, ಚರಂಡಿ, ಉದ್ಯಾನವನ, ಕಲ್ಯಾಣಿ ಸ್ವಚ್ಛತೆ, ವಿದ್ಯುತ್ ಸೇರಿದಂತೆ ಹಲವಾರು ಸಮಸ್ಯೆಗಳನ್ನು ಖುದ್ದಾಗಿ ಶಾಸಕರ ಗಮನಕ್ಕೆ ತಂದರು. ಸ್ಥಳದಲ್ಲಿಯೇ ಇದ್ದ ಅಧಿಕಾರಿಗಳ ಗಮನಕ್ಕೆ ತಂದ ಶಾಸಕರು ತುರ್ತಾಗಿ ಪರಿಹರಿಸುವಂತೆ ನಿರ್ದೇಶನ ನೀಡಿದರು. ಈ ವೇಳೆ ಮಾಧ್ಯಮ ಮಿತ್ರರು, ನಗರಸಭೆ ಸದಸ್ಯರು ಅಧ್ಯಕ್ಷರನ್ನ ಜತೆಗಿಟ್ಟುಕೊಂಡು ನಗರ ಸಂಚಾರ ಮಾಡಿದರೆ ಉತ್ತಮ ಅಲ್ಲವೇ ಎಂದು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿ, ಅವರೂ ಬರಲಿ, ಜನರ ಕಷ್ಟ ಆಲಿಸಲು ಬರುವವರಿಗೆ ಸದಾ ಸ್ವಾಗತ ಕೋರುವೆ. ಇಪ್ಪತ್ನಾಲ್ಕನೇ ವಾರ್ಡಿನ ಸದಸ್ಯರಿಗೆ ನಾನೇ ಕರೆದೆ. ಅವರು ಕಾಶ್ಮೀರಕ್ಕೆ ಅವರ ಸ್ನೇಹಿತರ ಜೊತೆ ಪ್ರವಾಸಕ್ಕೆ ತೆರಳಿದ್ದಾರೆ ಎಂಬ ಮಾಹಿತಿ ಇದೆ. ನಾನು ಬರಲೇಬೇಕು, ಬಂದಿದ್ದೇನೆ. ಈ ವಾರ್ಡಿನ ಅಭಿವೃದ್ಧಿ ವಿಚಾರವಾಗಿ ಈಗಾಗಲೇ ಹದಿನಾಲ್ಕು ಕೋಟಿ ಬಿಡುಗಡೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇದೊಂದು ಮಾದರಿ ವಾರ್ಡ್ ಆಗುವುದರಲ್ಲಿ ಅನುಮಾನವೇ ಬೇಡ ಎಂದು ಹೇಳಿದರು.
ಇದೆ, ಅದು ಮಾಡ್ತೀನಿ. ಇಪ್ಪತ್ನಾಲ್ಕನೇ ವಾರ್ಡ್ಗೆ ಎಷ್ಟು ಹಣ ಅನುದಾನ? ಹದಿನಾಲ್ಕು ಕೋಟಿ. ಫುಲ್ ಕಂಪ್ಲೀಟ್ ಕ್ಲಿಯರ್ ಮಾಡ್ತಾ ಇದ್ದೀನಿ. ಡೆವಲಪ್ ಆಗಿಲ್ಲ, ರೋಡೇ ಇಲ್ಲ. ನೋಡ್ತಾ ಇರಿ ನೀವೇ, ಒಂದು ವರ್ಷ ಆದ್ಮೇಲೆ ಈ ಏರಿಯಾಗೆ ಬಂದು ಸುದ್ದಿ ಮಾಡ್ಕೊಂಡು ಹೋಗಿ. ಈಗ
ಹದಿನಾಲ್ಕು ಕೋಟಿ ಯಾವ್ದು ಸರ್ ಅದು? ಏನೇನ್ ಕಾಮಗಾರಿ ತಗೊಳ್ತೀರಿ?
ಎಲ್ಲ ರೋಡ್ಗಳು ದೊಡ್ಡದು ಸರ್ ಇದು ವಾರ್ಡ್. ರೋಡು ನೋಡಿ, ಇಲ್ಲಿ ಹಾಗೇ ಇಲ್ಲ ಶತಮಾನಗಳಿಂದ. ರೋಡು, ಚರಂಡಿ ವ್ಯವಸ್ಥೆ, ಇಲ್ಲಿ ರಾಜಕಾಲುವೆ ಒತ್ತುವರಿ ತೆರವು ಮಾಡಬೇಕು. ಇದೆಲ್ಲ ಟೋಟಲ್ ಇಪ್ಪತ್ನಾಲ್ಕನೇ ವಾರ್ಡು ಮೇಲೆ ಇಷ್ಟ ಹಾಕಿದೀನಿ ನಾನು.
ಬರೀ ಒಂದು ವಾರ್ಡ್ಗೆ ಸರ್, ಇಲ್ಲ ಮೂವತ್ತೊಂದು ವಾರ್ಡ್ಗೂ ಸರ್?
ಇಲ್ಲ, ಮೂವತ್ತೊಂದು ವಾರ್ಡ್ಗೆ ಈಗ ಅಲ್ಲಿ ನಲ್ವತ್ತು ಕೋಟಿ ಇತ್ತು. ಆ ಕಡೆ ವಾಪಸಂದ್ರ ರೋಡ್ಗೆ ಹಾಕಿದ್ದೀನಿ, ಕಂದವಾರ ರೋಡ್ಗೆ ಹಾಕಿದ್ದೀನಿ, ಮುಷ್ಟೂರ್ ರೋಡ್ಗೆ. ನೋಡಿ, ಮುಷ್ಟೂರ್ ರೋಡ್ಗೆ ಅನುದಾನ ಹಾಕಿದ್ದೀನಿ ಮೂರುವರೆ ಕೋಟಿ, ಟೆಂಡರ್ ಅಲ್ಲಿ ಇದೆ. ನೀವು ಬೇಕಾದ್ರೆ ಆ ಡಾಕ್ಯುಮೆಂಟ್ ನ ಗಮನಿಸಿ. ಕಂದವಾರಕ್ಕೆ ಎಂಟು ಕೋಟಿ ಟೆಂಡರ್ ಪ್ರೋಸೆಸ್ ಇದೆ, ಅಲ್ಲಿ ಹಾಕಿದ್ದೀನಿ. ಬಟ್ ಈ ದಿನ್ನೆ ಹೊಸಳ್ಳಿ ರೋಡ್ಗೂ ಹಾಕಿದ್ದೀನಿ. ಈ ಇಪ್ಪತ್ನಾಲ್ಕು ಕೋಟಿ ಇದು ಈ ವಾರ್ಡ್ ಡೆವಲಪ್ ಆಗಿರಲ್ಲ, ನನಗನ್ನಿಸ್ತು ಈ ವಾರ್ಡ್ ಅಭಿವೃದ್ಧಿಗೆ ಹಾಕೋಣ ಅಂತ ಹಾಕಿದ್ದೀನಿ. ಒಂದೊಂದು ವಾರ್ಡು ರೆಡಿ ಮಾಡ್ಕೊಂಡು ಬರ್ತೀನಿ ಸರ್. ಒಂದೊಂದು ವರ್ಷದ ಅನುದಾನದಲ್ಲಿ ಒಂದೊಂದು ವಾರ್ಡ್ ಕಂಪ್ಲೀಟ್ ಡೆವಲಪ್ ಮಾಡ್ಕೊಂಡು ಬರ್ತೀನಿ. ಇದು ನನ್ನ ಅನುದಾನ, ಇದು ನಗರಸಭೆದು ಅಲ್ಲ, ಯಾರ್ದು ಅಲ್ಲ. ನಾನು ಸಿ ಎಂ ಸಾಹೇಬ್ರಿಂದ ವಿಶೇಷವಾಗಿ ತಂದು ಹಾಕಿರೋ ಅನುದಾನ.
ಜನರ ಕಷ್ಟ ಆಲಿಸಲು ಕಾರ್ಯಕ್ರಮ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದ ಮೂಲಕ ಚಿಕ್ಕಬಳ್ಳಾಪುರ ನಗರದಲ್ಲಿ ಈಗಾಗಲೇ ಹದಿಮೂರು ವಾರ್ಡ್ಗಳಲ್ಲಿ ಮನೆ ಮನೆ ಭೇಟಿ ಮುಗಿಸಿದ್ದೇನೆ. ಇನ್ನುಳಿದ ಕಾಲಾವಧಿಯಲ್ಲಿ ಉಳಿದ ನಗರಸಭೆ ವಾರ್ಡ್ಗಳ ಸಮಸ್ಯೆ ಆಲಿಸುವ ಕೆಲಸ ಮಾಡುತ್ತೇನೆ. ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮದ ಮೂಲಕ ಪ್ರತಿ ಹಳ್ಳಿಗೂ ಅಧಿಕಾರಿಗಳ ಜೊತೆ ಭೇಟಿ ಕೊಟ್ಟು ಗ್ರಾಮಸ್ಥರ ಕಷ್ಟ ಸುಖ ಕೇಳಿ ಅಲ್ಲೇ ಬಗೆಹರಿಸುವ ಕೆಲಸ ಮಾಡುತ್ತಿದ್ದು, ಅದು ಕೂಡ ತಾಲೂಕಾ ವ್ಯಾಪ್ತಿಯಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ಈ ಮೂಲಕ ಪ್ರತಿ ಗ್ರಾಮಕ್ಕೂ ತೆರಳಿ ಜನಸಾಮಾನ್ಯರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸುವ ಕೆಲಸ ಮಾಡುತ್ತೇನೆ. ಇದನ್ನೆಲ್ಲ ಕಾಳಜಿಯಿಂದ ಮಾಡುತ್ತಿದ್ದೇನೆ ವಿನಃ ಕಾಟಾಚಾರಕ್ಕೋ ಪ್ರಚಾರಕ್ಕೋ ಮಾಡುತ್ತಿಲ್ಲ ಎಂದು ಹೇಳಿದರು.
ನನಗೆ ನಂದು ನಂದೇನು ಅಭ್ಯಂತರ ಇಲ್ಲ. ಈಗ ಇಪ್ಪತ್ನಾಲ್ಕನೇ ವಾರ್ಡ್ ಕೌನ್ಸಿಲರ್ನು ಕರೆದೆ ನಾನು. ಅವರೆಲ್ಲ ಕಾಶ್ಮೀರಲ್ಲಿ ಇದಾರಂತೆ, ಕಾಶ್ಮೀರಲ್ಲಿ ಟ್ರಿಪ್ಪಲ್ಲಿ ಇದ್ದಾರೆ. ಅಣ್ಣ, ನಾನು ಕಾಶ್ಮೀರ್ಗೆ ಹೋಗಿದ್ದೀನಿ, ಯಾರೋ ಕೃಪಾ ಕಟಾಕ್ಷದಿಂದ ಕಾಶ್ಮೀರ ಟ್ರಿಪ್ಪಲ್ಲಿ ಇದ್ದೀನಿ. ಸರಿ ಅಣ್ಣ, ಆರಾಮಾಗಿ ಟ್ರಿಪ್ ಮುಗಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ದೀನಿ.
ಕಾಶ್ಮೀರ ಹತ್ರ ಒಂದು ಸ್ನೇಹಿತರೆಲ್ಲ ಹೋಗಿದ್ದಾರೆ. ಅವರು ಜನಕ್ಕಿಂತ ಕಾಶ್ಮೀರ ಟ್ರಿಪ್, ಅವರು ಸುತ್ತಾಡ್ಲಿ ಅಲ್ವಾ? ಕಾಶ್ಮೀರ ಟ್ರಿಪ್ ಅಲ್ಲಿ ಇದ್ದಾರೆ.
ವಾರ್ಡ್ ಒಂದರ ನಿವಾಸಿಗಳಿಗೆ ತೊಂದರೆ ಕೊಡಲ್ಲ. ರೇಷ್ಮೆಗೂಡು ಮಾರುಕಟ್ಟೆ ಸಮೀಪ ಇರುವ ರಾಜಕಾಲುವೆ ಮೇಲೆ ಮನೆಗಳನ್ನು ಕಟ್ಟಿ ವಾಸವಿರುವ ನೂರ ಎಂಬತ್ತು ಮನೆಗಳ ನಿವಾಸಿಗಳ ತೆರವು ಕಾರ್ಯಾಚರಣೆಗೂ ಮೊದಲು ಅವರಿಗೂ ವಸತಿ ಸೌಲಭ್ಯ ಕಲ್ಪಿಸಲು ಸರ್ಕಾರದೊಟ್ಟಿಗೆ ಚರ್ಚೆ ಮಾಡುತ್ತಿದ್ದೇನೆ. ಶಾಸಕನಾದ ಮೊದಲ ಭೇಟಿಯಲ್ಲಿ ತೆರವು ಮಾಡುವ ಭರವಸೆ ನೀಡಿದ್ದು ಸತ್ಯ. ಇದು ಪಾಲಿಸಿ ಮ್ಯಾಟರ್ ಆಗಿರುವ ಕಾರಣ ಆದಷ್ಟು ಬೇಗ ಪರ್ಯಾಯ ವ್ಯವಸ್ಥೆ ಮಾಡಿ ತೆರವು ಕಾರ್ಯಾಚರಣೆ ಮಾಡಲಾಗುವುದು ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಸುಸಜ್ಜಿತವಂತಹ ಉದ್ಯಾನವನಗಳಿಲ್ಲ ಸರ್, ಓಪನ್ ಜಿಮ್ಗಳಿಲ್ಲ.
ಹ್ಮ್ ಹ್ಮ್
ಬೇರೆ ನಗರಗಳು ಕಂಪೇರ್ ಮಾಡಿದ್ರೆ ನಾಗರಿಕರ ಆರೋಗ್ಯ ಕಾಪಾಡೋಕೆ ಓಪನ್ ಜಿಮ್ಗಳಿದಾವೆ. ಇಲ್ಲಿ ನಗರಸಭೆಯವರು ಓಪನ್ ಜಿಮ್ ಆಗಲಿ ಅಥವಾ ಪಾರ್ಕ್ಗಳ ಅಭಿವೃದ್ಧಿಗೇನೇನು ಕ್ರಮ ವಹಿಸಿಲ್ಲ. ಬೇಕಾದ್ರೆ ನೀವು ಹೋಗ್ಬೇಕಾದ್ರೆ ಇಲ್ಲೊಂದು ಪಾರ್ಕ್ ಇದೆ, ಅದು ಹಂಗೆ ಹಾಳು ಬಿದ್ದಿದೆ.
ನಾನು ಬಂದ್ಮೇಲೆ ನಾನು ಪ್ರಯತ್ನ ಪಡ್ತೀನಿ ಸರ್ ಬದಲಿಸೋಕೆ. ನಾನು ಎಲ್ಲರೂ ಸಹಕಾರ ಕೇಳ್ತೀನಿ, ಡೆವಲಪ್ ಮಾಡಿ ತೋರಿಸ್ತೀವಿ. ನೋಡಿ, ಅಲ್ಲಿ ಹತ್ತು ಮನೆ ಇದು ಇದಾಗಿ ಐದು ವರ್ಷ ಆಯ್ತು. ಆ ಮನೆಗಳು ಐದಾರು ವರ್ಷದ ಮೇಲೆ ನೀರಿಗೆ ಪೈಪ್ ಲೈನ್ ಕನೆಕ್ಷನ್ ಇಲ್ಲ. ಏನ್ ಮಾಡ್ತಿದ್ರಿ ವಾರ್ಡ್ ಕೌನ್ಸಿಲರ್? ನಾನು ಹೇಳೋದು, ಒಂದು ಎಮ್ ಎಲ್ ಎ ನಿಮ್ ಮನೆ ಹತ್ರ ಬಂದು ನಿಮ್ ಬಲ್ಬ್ ಕಷ್ಟ, ನಿಮ್ ವಾಟರ್ ಕನೆಕ್ಷನ್ ಕಷ್ಟ ಕೇಳಕ್ಕೆ ಟೈಮ್ ಇದೆ ಅಂದ್ರೆ, ಬರೀ ಒಂದು ಸೀಮಿತವಾದ ವಾರ್ಡಲ್ಲಿ ಕೌನ್ಸಿಲರ್ಗಳಿಲ್ವಾ? ಅದಕ್ಕೂ ಎಷ್ಟೊತ್ತು ಸರ್? ಸರ್, ಈಗ ಎಮ್ ಎಲ್ ಎ ನನ್ಗೆ ಇನ್ಸ್ಟಿಟ್ಯೂಷನ್ ಇದೆ, ನಾನು ಪಾಠ ಮಾಡ್ಬೇಕು ಎಂ ಬಿ ಬಿ ಎಸ್ ಹುಡುಗರಿಗೆ, ನಾನು ಎಮ್ ಎಲ್ ಎ ಆಗಿ ನನ್ನ ಜವಾಬ್ದಾರಿ ನಿರ್ವಹಿಸ್ಬೇಕು. ಅದ್ರ ಜೊತೆ ಮನೆ ಮನೆ ಸುತ್ತಕ್ ನನಗೆ ಟೈಮ್ ಇದೆ.
ಅಭಿವೃದ್ಧಿಯೇ ನನ್ನ ಧ್ಯೇಯ. ಮುಸ್ಟೂರು ರಸ್ತೆಗೆ ಮೂರು ಪಾಯಿಂಟ್ ಐದು ಕೋಟಿ ಅನುದಾನ, ಕಂದವಾರಕ್ಕೆ ಎಂಟು ಕೋಟಿ, ದಿನ್ನೆ ಹೊಸಳ್ಳಿ ರಸ್ತೆಗೆ ಅನುದಾನ ಒದಗಿಸಿದ್ದೇನೆ. ವಾರ್ಡ್ ಇಪ್ಪತ್ನಾಲ್ಕಕ್ಕೆ ಹದಿನಾಲ್ಕು ಕೋಟಿ ಅನುದಾನ ನೀಡಲಾಗಿದೆ. ಶಾಸಕರ ಅನುದಾನದಲ್ಲಿ ಒಂದೊಂದು ವರ್ಷದಲ್ಲಿ ಒಂದೊಂದು ವಾರ್ಡ್ ಅಭಿವೃದ್ಧಿ ಮಾಡುತ್ತಾ ಬರುವ ಯೋಜನೆ ಇದೆ ಎಂದು ಹೇಳಿದರು. ಇವೆಲ್ಲ ಅಭಿವೃದ್ಧಿ ಅಲ್ಲವೇ? ಕೆಲವರಿಗೆ ಅಭಿವೃದ್ಧಿ ಆಗಿಲ್ಲ ಎಂದು ಹೇಳುವುದೇ ಉದ್ಯೋಗವಾಗಿದೆ ಎಂದು ಕಿಡಿಕಾರಿದರು. ರಾಜೀನಾಮೆ ಅಗತ್ಯವಿಲ್ಲ. ಸಿದ್ದರಾಮಯ್ಯ ಒಬ್ಬರ ಮೇಲೆ ಮಾತ್ರ ಎಫ್ಐಆರ್ ಆಗಿಲ್ಲ. ಕುಮಾರಸ್ವಾಮಿ ಮೇಲೆ ಆಗಿಲ್ವಾ? ಯಡಿಯೂರಪ್ಪ ಅವರ ಮೇಲೆ ಆಗಿಲ್ವಾ? ವಿಜಯೇಂದ್ರ ಮೇಲೆ ಆಗಿಲ್ವಾ? ಅವರೆಲ್ಲ ರಾಜೀನಾಮೆ ಕೊಟ್ಟು ಮೇಲ್ಪಂಕ್ತಿ ಹಾಕಲಿ. ಅಹಿಂದ ನಾಯಕರನ್ನ ತುಳಿಯುವ ಕೆಲಸ ಬಿಜೆಪಿ ಜೆಡಿಎಸ್ನಿಂದ ವ್ಯವಸ್ಥಿತವಾಗಿ ಆಗುತ್ತಿದೆ. ಇದನ್ನ ಹೇಗೆ ಎದುರಿಸಬೇಕು ಎಂದು ಪಕ್ಷದ ಹೈಕಮಾಂಡ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಚೆನ್ನಾಗಿ ಗೊತ್ತಿದೆ ಎಂದು ಹೇಳಿದರು. ಮುಂದಿನ ವಾರ ಮಂಚೇನಹಳ್ಳಿ ಭೇಟಿ. ನಮ್ಮ ಶಾಸಕ ನಮ್ಮ ಹಳ್ಳಿಗೆ ಎಂಬ ಕಾರ್ಯಕ್ರಮದ ಮೂಲಕ ಕ್ಷೇತ್ರ ದರ್ಶನ ಮಾಡಲು ಮುಂದಾಗಿದ್ದು, ಈಗಾಗಲೇ ಹನ್ನೊಂದು ಹಳ್ಳಿಗಳನ್ನು ಮುಗಿಸಿದ್ದೇನೆ. ಮುಂದಿನ ವಾರ ಮಂಚೇನಹಳ್ಳಿಯಲ್ಲಿ ಚಿಕ್ಕಬಳ್ಳಾಪುರ, ಗೌರಿಬಿದನೂರು ಎರಡೂ ತಾಲೂಕು ಅಧಿಕಾರಿಗಳನ್ನು ಮುಂದಿಟ್ಟುಕೊಂಡು ಜನರ ಕಷ್ಟವನ್ನು ಆಲಿಸಿ ಪರಿಹಾರ ಕಲ್ಪಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದರು. ನಮ್ಮ ಮೇಲೆ ಮುಖ್ಯಮಂತ್ರಿಗಳಿಗೆ ವಿಶೇಷ ಕಾಳಜಿ ಇದ್ದ ಕಾರಣಕ್ಕೆ ನಗರೋತ್ಥಾನದಲ್ಲಿ ವಾಪಸ್ ಹೋಗಿದ್ದ ನಲವತ್ತು ಕೋಟಿ ರೂಪಾಯಿ ವಾಪಸ್ ತರಲಾಗಿದೆ. ಮುನ್ಸಿಪಲ್ ಡಿಗ್ರಿ ಕಾಲೇಜಿಗೆ ಆರು ಕೋಟಿ, ಮಹಿಳಾ ಕಾಲೇಜಿಗೆ ನಾಲ್ಕು ಕೋಟಿ, ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಹದಿನಾರು ಕೋಟಿ, ಎಂಆರ್ಐ ಸ್ಕ್ಯಾನ್ ಉಪಕರಣ ಲ್ಯಾಬ್ಗೆ ಎಂಟು ಕೋಟಿ ಇಪ್ಪತ್ತು ಲಕ್ಷ ತಂದಿದ್ದೇವೆ. ಅಕ್ಟೋಬರ್ ಎರಡಕ್ಕೆ ಶಂಕುಸ್ಥಾಪನೆ ಆಗಲಿದ್ದು, ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಜನಬಳಕೆಗೆ ಬರುವಂತೆ ವ್ಯವಸ್ಥೆ ಮಾಡಲಾಗಿದೆ. ಆ ಮೆಡಿಕಲ್ ಕಾಲೇಜು ಕಾಮಗಾರಿ ಪೂರ್ಣಗೊಳಿಸಲು ಮುನ್ನೂರು ಕೋಟಿ ರೂಪಾಯಿ ಮೊನ್ನೆಯ ಕ್ಯಾಬಿನೆಟ್ನಲ್ಲಿ ಬಿಡುಗಡೆ ಮಾಡಿಸಿದ್ದೇನೆ. ಇದೆಲ್ಲ ಅಭಿವೃದ್ಧಿಯಲ್ಲವೇ? ಹೊಸ ಆಸ್ಪತ್ರೆ ಪ್ರಾರಂಭಿಸಲು ಎಂಬತ್ತು ಕೋಟಿ ಪ್ರಪೋಸಲ್ ಇದೆ. ಇವೆಲ್ಲ ದಾಖಲೆಗಳಲ್ಲಿ ದೊರೆಯುವ ಮಾಹಿತಿ. ಬಿಜೆಪಿ ಜೆಡಿಎಸ್ನವರು ಹೇಳಿದಂತೆ ಬಾಯಿ ಮಾತಿನ ವಿಚಾರವಲ್ಲ ಎಂದು ಕುಟುಕಿದರು.
ಹನ್ನೆರಡು ವಾರ್ಡ್ ಮುಗ್ದಿದೆ, ಇದು ಹದಿಮೂರನೇ ವಾರ್ಡ್. ನಾನು ನೆಕ್ಸ್ಟ್ ನನ್ನ ಎರಡೂವರೆ ವರ್ಷದ ಟರ್ಮಲ್ಲಿ ಟೌನ್ ಮುಗಿಯುತ್ತೆ. ಪ್ಯಾರಲ್ ಈಗ ನೋಡಿ, ಮುದ್ದೇನಹಳ್ಳಿಯಲ್ಲಿ ಹನ್ನೊಂದು ಹಳ್ಳಿ ಸುತ್ತಿದ್ದೀನಿ, ಹನ್ನೊಂದು ಹಳ್ಳಿ ಸುತ್ತಿದ್ದೀನಿ. ಹನ್ನೊಂದು ಹಳ್ಳಿ ಇನ್ನು ನಾಲ್ಕೈದು ಹಳ್ಳಿ ಪೆಂಡಿಂಗ್ ಇದೆ, ಅದು ಸೋಮವಾರ ಮುಗಿಸ್ತೀನಿ. ನೆಕ್ಸ್ಟ್ ಸಾಟರ್ಡೆ ಒಳಗಡೆ ಮಂಚನಹಳ್ಳಿಯಲ್ಲಿ ಡಿಫ್ರೆಂಟ್ ಸೆಟ್ ಆಫ್ ಆಫೀಸರ್ಸ್ ಬರ್ತಾರೆ, ನಾನು ಗೌರಿಬಿದನೂರು ಆಫೀಸರ್ಸ್ ಅವ್ರನ್ನ ಹಾಕೊಂಡು ಮುಂದಿನ ವಾರದಲ್ಲಿ ಮಂಚನಹಳ್ಳಿ ಒಂದು ಪಂಚಾಯತಿ, ಪುರಾ ಪಂಚಾಯತಿ ಅಂತ ಅದು ಮುಗಿಸ್ತೀನಿ. ಎರಡಾಯ್ತು. ಸೊ ಇದು down the line ten months ಅಲ್ಲಿ ಕ್ಷೇತ್ರ ಕಂಪ್ಲೀಟ್ ಆಗುತ್ತೆ. ಮತ್ತೆ ನೀವು ನಮಸ್ತೆ ಚಿಕ್ಕಬಳ್ಳಾಪುರ ಅಂದ್ರೆ ಸುಮ್ಮನೆ ನಡ್ಕೊಂಡು ಹೋಗ್ಬೋದು. ನಾನು ಪ್ರತಿ ಮನೆ ಗೇಟ್ ಮುಂದೆ ಹೋಗಿ ನಿಂತ್ಕೊಂಡು ಅವ್ರ ಕಷ್ಟ ಕೇಳ್ತಾ ಇದ್ದೀನಿ. ನಾವು ಓಟ್ ಹೆಂಗ್ ಕೇಳ್ತೀವಿ ಅದೇ ತರ ಕೇಳ್ತೀವಿ. ಟೈಮ್ ಹಿಡಿಯುತ್ತಲ್ಲ ಸರ್.
ಸ್ವಾಗತ ಕಮಾನು ನಿರ್ಮಿಸಲಾಗುವುದು. ಚಿಕ್ಕಬಳ್ಳಾಪುರ ನಗರಕ್ಕೆ ಬರುವ ನಾಲ್ಕು ದಿಕ್ಕುಗಳಲ್ಲಿ ಸ್ವಾಗತ ಕಮಾನು ಮಾಡಲು ಯೋಜನೆ ರೂಪಿಸಲಾಗಿದೆ. ಇದಕ್ಕೊಂದು ಸುಂದರ ಹೆಸರು ಇಡಲು ಕೂಡ ಚಿಂತಿಸಲಾಗಿದೆ. ಆದಷ್ಟು ಬೇಗ ಇದಕ್ಕೆ ಚಾಲನೆ ನೀಡಲಾಗುವುದು. ಹೆದ್ದಾರಿ ಅಗಲೀಕರಣ ಆದ ನಂತರ ಮಹಿಳಾ ಕಾಲೇಜಿನ ಬಳಿ ಬಸ್ ನಿಲ್ದಾಣ ಮಾಡಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಮಾಡಿಕೊಡಲಾಗುವುದು. ನನಗೂ ರಾಜಕಾರಣ ಗೊತ್ತಿದೆ. ಅವರಂತೆ ಮನೆಯ ಬಳಿ ನಾಯಕರನ್ನ ಕರೆಸಿಕೊಂಡು ದೊಡ್ಡ ದೊಡ್ಡ ಬೋರ್ಡುಗಳನ್ನು ಹಾಕಿಸಿಕೊಂಡು ಕೆಲಸ ಮಾಡಲ್ಲ. ಜನರ ಬಳಿಗೆ ನಾನೇ ಹೋಗಿ ಅವರ ಕಷ್ಟಗಳನ್ನು ಪರಿಹರಿಸುತ್ತೇನೆ ಎಂದು ಹೇಳಿದರು.
ಕಮಾನು.
ಸ್ವಾಗತ ಹಾಕ್ಸ್ತಾ ಇದ್ದೀನಿ, ಚದಲಪುರ ಎಂಟ್ರಿಯಲ್ಲಿ ಒಂದು ಹಾಕ್ಸ್ತಾ ಇದ್ದೀನಿ ಈ ಕಡೆ. ಅದು ಸಿಟಿಗೆ ಒಂದು ಹೆಸರಿಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಏನು ನಾಲೆಜ್ ಸಿಟಿ, ಜ್ಞಾನ ನಗರ ಅಂತ ಇಡ್ಬೇಕಾ, ಫಲಪುಷ್ಪಗಳ ನಗರ ಅಂತ ಇಡ್ಬೇಕಾ, ಆ, ಏನ್ ಇಡಬೇಕು? ಅದಕ್ಕೆ ಎಲ್ಲರ ಜೊತೆ ಚರ್ಚೆ ಮಾಡಿ ಇಡೋಣ. ಒಂದು ಸಿಟಿಗೆ ಒಂದು ನಾಮಕರಣ ಆಗ್ಬೇಕಲ್ಲ. ಈಗ ದಾವಣಗೆರೆಗೆ ಬೆಣ್ಣೆ ನಗರಿ ಅಂತಾರೆ, ಮೈಸೂರಿಗೆ ಸಾಂಸ್ಕೃತಿಕ ನಗರಿ ಅಂತಾರೆ ಅಲ್ವಾ? ಆ ತರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಫಲಪುಷ್ಪಗಳ ನಗರಿ ಅಂತ ಇಡೋಣ ಅಂತ ಯೋಚನೆ ಮಾಡ್ತೀವಿ. ಬಟ್ ಬಟ್ ಅಲ್ಲ, ಅವ್ರು ಇಟ್ಟಿದ್ದಾರೆ, ಅವ್ರು ಇಡೋದಲ್ಲ, ಅದೇನು ಆರ್ಡರ್ ಆಗಿಲ್ಲ.
ಆಲ್ರೆಡಿ ಇಟ್ಟಿದ್ದಾರೆ ಸರ್.
ನಾನು ಹೇಳೋದೇನಂದ್ರೆ ಇಡ್ಬೋದು, ಯಾರ್ಯಾರು ಏನ್ ಬೇಕಾದ್ರೂ ಹೆಸರಿಡ್ಬೋದು. ಅದನ್ನ ಫೈನಲ್ ಮಾಡಿ ಆ ಬೋರ್ಡ್ ಅಲ್ಲಿ ಹಾಕೋಣ ಅಂತ ವೇಟ್ ಮಾಡ್ತೀನಿ.